M S ಚಾನಲ್ಗೆ ಸುಸ್ವಾಗತ. ಆತ್ಮೀಯರೇ, ಎಂ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕಾನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ.
ಸೋದರರೇ, ಓ ಸೋದರಿಯರೇ,
ಓ ಸೋದರರೇ, ಓ ಸೋದರಿಯರೇ,
ಓ ಸೋದರರೇ, ಓ ಸೋದರಿಯರೇ,
ಓ ಸೋದರರೇ, ಓ ಸೋದರಿಯರೇ,
ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ,
ಪ್ರಬುದ್ಧರಾಗುವ ಜೊತೆಗೆ ಪ್ರಬುದ್ಧ ಭಾರತದೆಡೆಗೆ,
ಸರ್ವ ಜನರ ಏಳ್ಗೆಗೆ ಕೈ ಬೀಸಿ ಕರೆಯುವ ಗಳಿಗೆ
ಅಂತಾರೆ.
ಸರ್ವ ಜನರ ಏಳ್ಗೆಗೆ ಕೈ ಬೀಸಿ ಕರೆಯುವ ಗಳಿಗೆ,
ಹೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ,
ಎದ್ದೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ,
ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ,
ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ,
ನಿಂತ ನೀರಾಗದೆ ಹರಿವ ನದಿಗಳನ್ನ ನೋಡಿ,
ನಿಂತ ನೀರಾಗದೆ ಹರಿವ ನದಿಗಳನ್ನು ನೋಡಿ,
ಸಾಗರವ ಸೇರಿದ ಮೇಲೆ ಸಾರವನ್ನು ನೋಡಿ,
ಸಾಗರವ ಸೇರಿದ ಮೇಲೆ ಸಾರವಂದೆ ನೋಡಿ,
ಅಡೆತಡೆಗಳನ್ನು ತಡೆದು ನಿರಂತರ,
ಅಡೆತಡೆಗಳನ್ನು ತಡೆದು ನಿರಂತರ,
ಸಾವಿರ ಜಾತಿಗಳೆಲ್ಲ ಸೇರಲು ಸಾಗರ,
ಸಾವಿರ ಜಾತಿಗಳೆಲ್ಲ ಸೇರಲು ಸಾಗರ. ಎದ್ದೇಳಿ ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸಣ್ಣ ಜಾಗೃತರಾಗಿ ಚಿಂತಿಸಿ ಒಂದಾಗಿ.
ಓ ಸೋದರರೇ,
ಓ ಸೋದರಿಯರೇ, ಓ ಸೋದರರೇ, ಓ ಸೋದರಿಯರೇ,
ನೀಲಿ ಬಾನಿನಲ್ಲಿ ಚಲಿಸೋ ಮೋಡಗಳನ್ನು ನೋಡಿ,
ನೀಲಿ ಬಾನಿನಲ್ಲಿ ಚಲಿಸೋ ಮೋಡಗಳನ್ನು ನೋಡಿ,
ನೀಲಿ ಬಾನಿನಲ್ಲಿ ಚಲಿಸೋ ಮೋಡಗಳನ್ನು ನೋಡಿ,
ನೀಲಿ ಬಾನಿನಲ್ಲಿ ಚಲಿಸೋ ಮೋಡಗಳನ್ನು ನೋಡಿ.
ಒಂದು ಗೋಡಿ ಗುಡಿಗೆ ಮಳೆಯ ತರುವ ಸ್ನೇಹ ನೋಡಿ.
ಒಂದು ಗೂಡಿ ಗುಡುಗಿ ತರುವ ಮಳೆಯ ಸ್ನೇಹ ನೋಡಿ.
ಒಂದು ಗೂಡಿ ಗುಡಿಗೆ ಮಳೆಯ ತರುವ ಸ್ನೇಹ ನೋಡಿ.
ಒಂದು ಗೂಡಿ ಗುಡುಗಿ ತರುವ ಮಳೆಯ ಸ್ನೇಹ ನೋಡಿ.
ಎಲ್ಲರೂ ಒಂದೆನ್ನುವ ಈ ಸೃಷ್ಟಿ ನಿಯಮದಲ್ಲೇ, ಎಲ್ಲರೂ ಒಂದೆನ್ನುವ ಈ ಸೃಷ್ಟಿ ನಿಯಮದಲ್ಲೇ, ಸಾವಿರ ಜಾತಿಗಳೆಲ್ಲ ಸೇರಲು ಸಾಗರ, ಸಾವಿರ ಜಾತಿಗಳೆಲ್ಲ ಸೇರಲು ಸಾಗರ. ಎದ್ದೇಳಿ, ಜಾಗೃತರಾಗಿ ಚಿಂತಿಸಿ ಒಂದಾಗಿ, ಸನ್ನದ್ಧರಾಗಿ ಸಂಘಟಿತರಾಗಿ ಮುನ್ನುಗ್ಗಿ. ಓ ಸೋದರರೇ, ಓ ಸೋದರಿಯರೇ, ಓ ಸೋದರರೇ, ಓ
ಸೋದರಿಯರೇ,
ಜನಮನ ಮನದಲ್ಲಿ ಏಕತೆಯನ್ನು ಸೃಷ್ಟಿ ಮಾಡಿ.
ಜನಗಣ ಮನದಲ್ಲಿ ಏಕತೆಯನ್ನು ಸೃಷ್ಟಿ ಮಾಡಿ.
ಜನಗಣ ಮನದಲ್ಲಿ ಏಕತೆಯನ್ನು ಸೃಷ್ಟಿ ಮಾಡಿ.
ಜನಗಣ ಮನದಲ್ಲಿ ಏಕತೆಯನ್ನು ಸೃಷ್ಟಿ ಮಾಡಿ.
ಒಗ್ಗಟ್ಟಲ್ಲಿರುವ ಬಲವ ಮನದಟ್ಟು ಮಾಡಿ ಹಾಡಿ.
ಒಗ್ಗಟ್ಟಲ್ಲಿರುವ ಬಲವ.
ಇಂಕ್ವಿಲಾಬ್! ತೊಲಗಲಿ, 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 ತೊಲಗಲಿ! ಜಾರಿಯಾಗಲಿ, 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 ಜಾರಿಯಾಗಲಿ! ನೌಕರರೇ ಒಂದಾಗಿ, ನೌಕರರೇ ಒಂದಾಗಿ, ನೌಕರರೇ ಒಂದಾಗಿ! ಜಾರಿಯಾಗಲಿ, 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 ಜಾರಿಯಾಗಲಿ! ತೊಲಗಲಿ, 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 ತೊಲಗಲಿ! ಇಂಕ್ವಿಲಾಬ್, ಇಂಕ್ವಿಲಾಬ್!
ಇಡೀ ರಾಜ್ಯದಲ್ಲಿ ಸಂಘಟನೆಯನ್ನ ಕಟ್ಟಿ ಎನ್ ಪಿ ಎಸ್ ಅಂದ್ರೆ ಏನು ಅಂತಕ್ಕಂಥದ್ದು ರಾಜ್ಯದ ನೌಕರಿಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಎನ್ ಪಿ ಎಸ್ ಸಂಘಟನೆಯನ್ನ ಹುಟ್ಟಾಕಿ ನಿರಂತರವಾಗಿ ಹೋರಾಟವನ್ನು ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ನಾವು ಈ ಒಂದು ಹೋರಾಟವನ್ನ ತಾರ್ಕಿಕ ಹಂತಕ್ಕೆ ತಂದಿರ್ತಕ್ಕಂಥ ತಮ್ಗೆಲ್ಲ ಗೊತ್ತಿದೆ. ಇನ್ನೇನು ನಾವು ಕಳೆದ ಬಜೆಟ್ನಲ್ಲಿ ಈ ಒಂದು ಹೋರಾಟಕ್ಕೆ ಅಂತ್ಯವನ್ನು ಹಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಈ ಹೋರಾಟ ಏನ್ ನಾವು ಮಾಡಿರ್ತಕ್ಕಂಥ ಹೋರಾಟಗಳಿದಾವೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ ಹೋರಾಟ ಇರ್ಬೋದು, ಬೆಳಗಾವಿ ಪಾದಚಲ ಪಾದಯಾತ್ರೆ ಇರ್ಬೋದು, ರಕ್ತ ಕೊಟ್ಟೆವು ಪಿಂಚಣಿ ಬಿಡುವ ಅಂತಕ್ಕಂಥ ಹೋರಾಟ ಇರ್ಬೋದು, ಪತ್ರ ಚಳವಳಿ ಇರ್ಬೋದು, ಶಾಸಕರಿಗೆ ಮನವಿ, ಸಚಿವರಿಗೆ ಮನವಿ, ಲೋಕಸಭಾ ಸದಸ್ಯರಿಗೆ, ವಿಧಾನ ಪರಿಷತ್ ಸದಸ್ಯರಿಗೆ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮ, ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ಗೆ ಮನವಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇರ್ಬೋದು. ಅದೇ ತರನಾಗಿ ಕಳೆದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ಜಾಗದಲ್ಲಿ ಹದಿನಾಲ್ಕು ದಿನಗಳ ಕಾಲ ಅಹೋರಾತ್ರಿ ಧರಣಿಯನ್ನ ಮಾಡಿರ್ತಕ್ಕಂಥ ಇತಿಹಾಸ ಈ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘಕ್ಕಿದೆ. ಅವೇ ವೇದಿಕೆಯಲ್ಲಿ ಆಗಿನ ವಿರೋಧ ಪಕ್ಷದ ನಾಯಕರು, ಈಗಿನ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಹಾಗೆ ಈಗೂ ಕೂಡ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರವರು, ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು, ಪ್ರಮಾಣ ಪ್ರಣಾಳಿಕೆ ಸಮಿತಿ ಉಪಾಧ್ಯಕ್ಷರಾದಂಥ ಮಧು ಬಂಗಾರಪ್ಪನವರು ಎಲ್ಲರೂ ಕೂಡ ಈ ವೇದಿಕೆಯಲ್ಲಿ ಬಂದು ನಮಗೆ ಒಂದು ದೊಡ್ಡ ಭರವಸೆಯನ್ನ, ಭರವಸೆ ಬೆಳಕನ್ನ ನಮಗೆ ನಿಮ್ಗೆಲ್ಲರೂ ಕೊಟ್ಟು ಹೋಗಿದ್ರು. ಆ ರೀತಿಯಾಗಿ ತಮ್ಮ ಪ್ರಣಾಳಿಕೆಯಲ್ಲಿ ಆರನೆಯ ಬೇಡಿಕೆಯಾಗಿ ಎನ್ ಪಿ ಎಸ್ ರದ್ದತಿಯನ್ನ ಮಾಡಿ ಒ ಪಿ ಎಸ್ ಅನ್ನ ಜಾರಿಗೊಳಿಸ್ತೇವೆ ಅಂತಕ್ಕಂಥ ಭರವಸೆಯನ್ನ ಈ ವೇದಿಕೆಯಲ್ಲಿ ಕೊಟ್ಟಿದ್ರು. ಪ್ರಣಾಳಿಕೆಯಲ್ಲಿ ಬರಲಿಕ್ಕೆ ಕಾರಣ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರು ಕೂಡ ಅವತ್ತು ಆ ಪ್ರಯತ್ನವನ್ನ ಮಾಡಿದ್ರು. ಇವತ್ತು ನಾವು ಹೋರಾಟವನ್ನ ಒಂದು ದಿನದ ಹಕ್ಕೊತ್ತಾಯದ ಹೋರಾಟವನ್ನು ಮಾಡ್ತಕ್ಕಂಥ ಉದ್ದೇಶವನ್ನ ನಾವೆಲ್ಲರೂ ಕೂಡ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಉದ್ದೇಶ ಇವತ್ತು ಸರ್ಕಾರ ಈ ಕ್ಷಣದವರೆಗೂ ಕೂಡ ನಾವು ಯಾವತ್ತೇ ಭೇಟಿಯಾದ್ರೂ ಕೂಡ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಸಮಾನ ಮನಸ್ಕ ಸಂಘಟನೆ ನೇತಾರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಮೂರು ಸಭೆಗಳನ್ನು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಮ್ಮ ಸಂಘಟನಾ ಪದಾಧಿಕಾರಿಗಳು ಇದ್ವಿ. ಎರಡೂವರೆ ಮೂರು ಗಂಟೆಗಳ ಕಾಲ ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಇಲಾಖೆಯ ಅಧಿಕಾರಿ ವರ್ಗದವರೊಂದಿಗೆ ಸಭೆ ಮಾಡಿದಾಗಲೂ ಕೂಡ ಎಲ್ಲೂ ಕೂಡ ಸರ್ಕಾರದವರು ನಾವು ಎನ್ ಪಿ ಎಸ್ ರದ್ದು ಮಾಡಲ್ಲ ಅಂತ ಹೇಳ್ತಾ ಇಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾವಾಗ ರದ್ದು ಮಾಡ್ತೀರಿ ಅಂತಕ್ಕಂಥದ್ದು ಬೇಕಾಗಿದೆ. ನೀವು ಮಾಡಲ್ಲ ಅಂತ ಹೇಳ್ತಾ ಇಲ್ಲ, ಯಾವ ಕಾಲಮಿತಿಯಲ್ಲಿ ನೀವು ರದ್ದು ಮಾಡ್ತೀರಿ ಅಂತಕ್ಕಂಥದ್ದನ್ನ ಇವತ್ತು ಈ ವೇದಿಕೆ ಬಂದು ಘೋಷಣೆ ಮಾಡಬೇಕು. ಇದು ನಮ್ಮ ಬೇಡಿಕೆ ಆಗಿದೆ. ಇವತ್ತು ಈ ವೇದಿಕೆಯಲ್ಲಿ ನಮ್ಮ ತಮ್ಮ ಕಾಲಮಿತಿಯನ್ನು ಘೋಷಣೆ ಮಾಡಬೇಕು. ನಾವೇನು ಈ ಸರ್ಕಾರ ಬರ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ vote for O P S ಅನ್ನು ಮಾಡಿದ್ದೇವೆ. ಎಲ್ಲ ರಾಜಕೀಯ ಸರ್ಕಾರ, ಎಲ್ಲ ಪಕ್ಷದ ಸರ್ಕಾರಗಳಿದ್ದಾಗಲೂ ಕೂಡ ಸಂಘಟನೆ ಹೋರಾಟ ಮಾಡಿದೆ. ಇವತ್ತು ಕೂಡ ಒ ಪಿ ಎಸ್ ಸಂಕಲ್ಪ ಯಾತ್ರೆ, ಒ ಪಿ ಎಸ್ ಹಕ್ಕೊತ್ತಾಯ ಧರಣಿ, ಉಪವಾಸ ಸತ್ಯಾಗ್ರಹ ಮಾಡ್ತಕ್ಕಂಥದ್ದು ನಮ್ಮ ಬೇಡಿಕೆಯನ್ನ ನೀವು ಈಡೇರಿಸ್ತಾ ಇದ್ರೆ ಈಡೇರಿಸ್ಬೇಕು ಅಂತಕ್ಕಂಥ ಆಗ್ರಹ ಪೂರ್ವಕವಾಗಿರ್ತಕ್ಕಂಥ ಒಂದು ಹೋರಾಟ ಇದಾಗಿದೆ ಅಂತಕ್ಕಂಥದ್ದನ್ನ ಇವತ್ತು ಸರ್ಕಾರ ಅರ್ಥ ಮಾಡ್ಕೋಬೇಕಾಗಿದೆ. ಆತ್ಮೀಯರೇ, ಈ ಒಂದು ಎಲ್ಲ ಹೋರಾಟಗಳಲ್ಲೂ ಕೂಡ ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಪಾಲ್ಗೊಂಡಿದ್ದೀರಿ. ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆ ನಾಯಕರು ಕ್ಯಾಬಿನೆಟ್ಗೆ ತಂದು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರೋ ಪ್ರಕಾರ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ನಾವು ತಾರ್ಕಿಕ ಅಂತ್ಯವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನ ಕೈಗೊಳ್ತೇವೆ ಅಂತಕ್ಕಂಥ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸಮಿತಿಯನ್ನು ಮಾಡಿಸೋಕೆ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಗೆ ಅಲದಾಡಿ ಅಲದಾಡಿ ಸಮಿತಿಯನ್ನು ರಚನೆ ಮಾಡಿಸ್ತಾರೆ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಯಾವ ಸಂಘಟನೆಗಳನ್ನು ಟೀಕೆ ಮಾಡ್ತಕ್ಕಂಥ ಉದ್ದೇಶ ನಮಗಿಲ್ಲ. ಉದ್ದೇಶ ಇರ್ತಕ್ಕಂಥದ್ದು ನೌಕರ ಪರವಾಗಿರ್ತಕ್ಕಂಥ ಹೋರಾಟಗಳಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೂ ಕೂಡ ನಾವು ಏನ್ ಮಾಡಿದ್ದೇವೆ, ಮುಕ್ತವಾಗಿರ್ತಕ್ಕಂಥ ಆಹ್ವಾನವನ್ನು ಕೊಟ್ಟಿದ್ದೇವೆ, ಮನವಿಯನ್ನ ಕೊಟ್ಟಿದ್ದೇವೆ. ವೇದಿಕೆ ಅಂತಕ್ಕಂಥದ್ದು, ಸಂಘಟನೆ ಅಂತಕ್ಕಂಥದ್ದು ಯಾವತ್ತೂ ಕೂಡ ನಿಂತ ನೀರಲ್ಲ. ಸಂಘಟನೆ ಯಾವತ್ತೂ ಕೂಡ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿರ್ತತೆ. ಸಂಘಟನೆ ಚುಕ್ಕಾಣಿ ಹಿಡಿದಿರ್ತಕ್ಕಂಥವ್ರು ಆ ಸಂಘಟನೆಯನ್ನು ಸರಿಯಾದ ಮಾರ್ಗದಲ್ಲಿ ಕರ್ಕೊಂಡು ಹೋಗಿರ್ತಕ್ಕಂಥ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗಿದೆ. ಆತ್ಮೀಯರೇ, ಎಷ್ಟೋ ಕಡೆ ಇವತ್ತು ಈ ಹೋರಾಟದ ವೇದಿಕೆಗೆ ಬರ್ತಕ್ಕಂಥವ್ರನ್ನ, ಹೋರಾಟದಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಕ್ಕಂಥ ನೌಕರನ್ನ ನೌಕರ ಸಂಘಟನೆಯವರೇ ಬೇಡ, ಅಲ್ಲಿಗೆ ಯಾಕೆ ಹೋಗ್ತೀರಿ, ಇಪ್ಪತ್ತನೇ ತಾರೀಕು ನಾವು ಕಾರ್ಯಕ್ರಮ ಮಾಡ್ತೇವೆ, ಅಲ್ಲಿ ಬಂದು ಘೋಷಣೆ ಮಾಡ್ತೇವೆ, ಘೋಷಣೆ ಮಾಡ್ತಾರೆ ಅಂತಕ್ಕಂಥ ತಪ್ಪು ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನಗಳು ನಡೆದಾಗಲೂ ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ನೀವೆಲ್ಲರೂ ಸೇರಿರ್ತಕ್ಕಂಥದ್ದು ನಮ್ಮ ಸಂಘಟನೆ ವಿಶ್ವಾಸವನ್ನು ತೋರಿಸುತ್ತೆ ಅಂತಕ್ಕಂಥದ್ದು.
ಸಂಘಟನೆಗಳಲ್ಲಿ ಸಾಮಾನ್ಯವಾಗಿ ನಾವು ಈ ಹೋರಾಟಗಳನ್ನು ನೋಡ್ತಕ್ಕಂಥದ್ದೇ ಕಡಿಮೆ. ನಾವು ಹದಿನಾಲ್ಕು ದಿನ ಕುಂತಿದ್ದೇವೆ. ಹದಿನಾಲ್ಕು ದಿನದ ವೇದಿಕೆಯಲ್ಲೂ ಕೂಡ ಅಂತ ಹೇಳಿದ್ದೇವೆ, ಯಾವುದೇ ಸಂಘಟನೆ ಯಾವುದೇ ಸಂಘಟನೆ ಎನ್ ಪಿ ಎಸ್ ವಿರುದ್ಧದ ಹೋರಾಟಕ್ಕೆ ಕರೆ ಕೊಟ್ಟರೆ ಆ ಹೋರಾಟವನ್ನು ನಾವು ಬೆಂಬಲಿಸ್ತೇವೆ ಅಂತಕ್ಕಂಥದ್ದು ನಮ್ಮ ಸಂಘಟನೆ ನಿಲುವಾಗಿದೆ. ಅದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಹದಿನಾಲ್ಕು ದಿನದ ಹೋರಾಟದ ಭಾಗವಾಗಿ ಅವತ್ತು ಕೂಡ ಹೇಳಿದ್ದೇವೆ, ಇವತ್ತು ಕೂಡ ಹೇಳ್ತೇವೆ, ನಾವು ಒಂದೂವರೆ ಗಂಟೆ ಹೋರಾಟವನ್ನ ಮಾಡ್ತಾ ಇಲ್ಲ. ನಾವು ಹದಿನಾಲ್ಕು ದಿನ ಹೋರಾಟ ಮಾಡಿದ್ದೇವೆ. ಇವತ್ತು ಒಂದು ದಿನದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೇವೆ. ಇದ್ರ ಮಧ್ಯನೂ ಕೂಡ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವತ್ತು ಸಂಘಟನೆ ಸಂಘಟನೆಗಳ ಮಧ್ಯ ವೈಷಮ್ಯಗಳನ್ನ ಸೃಷ್ಟಿ ಮಾಡಿ ಆ ಸಂಘಟನೆಗಳ ಬೇಕು ಬೇಡಿಕೆಗಳನ್ನ ಈಡೇರಿಸದೆ ಹಾವು ಎಣ್ಣೆ ಆಟಕ್ಕೆ ಹಚ್ಚಿರ್ತಕ್ಕಂಥ ಅಧ್ಯಕ್ಷರುಗಳನ್ನು ಕೂಡ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಕಾರಣ ಇಷ್ಟೇ, ಇವತ್ತು ನಮ್ಮ ಎನ್ ಪಿ ಎಸ್ ಸಂಘಟನೆಯಲ್ಲಿ ನಂದು ಒಂದೇ ಪ್ರಶ್ನೆ ನಂದು ಒಂದೇ ಪ್ರಶ್ನೆ ಏನಂದ್ರೆ, ಇಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರು ಕೂಡ ಸರ್ಕಾರಿ ನೌಕರರ ಸಂಘಕ್ಕೆ ಈ ತಿಂಗಳ ಸಂಬಳದಲ್ಲಿ, ಹೋದ ತಿಂಗಳ ಸಂಬಳದಲ್ಲಿ ನಾವು ಎರಡೆರಡು ನೂರು ರೂಪಾಯಿ ವಂತಿಗೆಯನ್ನ ಮುಡಿಸಿದ್ದೇವೆ. ಹೌದಲ್ವಾ? ಮುಡಿಸಿದ್ದೇವೆ. ಸರ್ಕಾರಿ ನೌಕರ ಸಂಘಕ್ಕೆ ನಾವೇನ್ ನಮ್ಮ ಮಾತೃ ಸಂಘಟನೆ, ಅದು ಕೂಡ ನಮ್ಮ ಸಂಘಟನೆ. ಆ ಸಂಘಟನೆ ಅಧ್ಯಕ್ಷರು ಸಿ ಎಸ್ ಷಡಾಕ್ಷರಿ ನಮ್ಮ ಅಧ್ಯಕ್ಷರು, ಖಜಾಂಚಿ ಆಗಿರ್ತಕ್ಕಂಥ ಶಿವರುದ್ರಯ್ಯರು ಕೂಡ ನಮ್ಮ ಖಜಾಂಚಿಗಳೇ. ಅಧ್ಯಕ್ಷರಾಗಿರ್ತಕ್ಕಂಥವ್ರು ಮಾತೃ ಸಂಘಟನೆ, ನಮ್ಮ ಸಂಘಟನೆ ಎಲ್ಲ ರೀತಿ ಶಕ್ತಿ ಇದೆ. ನಾವು ಒಂದು ಕರೆ ಕೊಟ್ರೆ ರಾಜ್ಯ ಬಂದಾಗುತ್ತೆ, ಕಚೇರಿಗಳು ಬಂದಾಗ್ತವೆ, ಶಾಲಾ ಕಾಲೇಜುಗಳು ಬಂದಾಗ್ತವೆ, ಎಲ್ಲ ಆಸ್ಪತ್ರೆಗಳು ಬಂದಾಗ್ತವೆ, ಎಸೆನ್ಷಿಯಲ್ ಸರ್ವಿಸ್ಗಳು ಬಂದಾಗ್ತವೆ. ಹೋರಾಟ ಮಾಡೋಕೆ ನಾವು ಮುಂದಿದ್ದೇವೆ, ಪ್ರಶ್ನೆನೇ ಇಲ್ಲ. ಎಲ್ಲಿದೆ ಉತ್ತರ? ಪ್ರಶ್ನೆನೇ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಅಡಿಯಲ್ಲಿ ಇನ್ನೊಂದು ಎನ್ ಪಿ ಎಸ್ ಸಂಘಟನೆಯನ್ನ ಹುಟ್ಟಾಕೋದ್ರ ಅರ್ಥ ನಿಮಗ್ ಸಾಮರ್ಥ್ಯ ಇದೆ ಅಂತಾನೋ ಅಥವಾ ಸಾಮರ್ಥ್ಯ ಇಲ್ಲ ಅಂತಾರ? ನಿಮಗೆ ಸಾಮರ್ಥ್ಯ ಇದ್ರೆ, ಹೋರಾಟ ಮಾಡ್ತಕ್ಕಂಥ ಶಕ್ತಿ ಇದ್ರೆ, ನೀವು ನೇರವಾಗಿ ಹೋರಾಟಕ್ಕೆ ಕರೆ ಕೊಟ್ರೆ ಆ ಹೋರಾಟದಲ್ಲಿ ಸಮಸ್ತ ಸರ್ಕಾರಿ ನೌಕರರು ಭಾಗವಹಿಸ್ತೇವೆ. ಸಮಸ್ತ ಸರ್ಕಾರಿ ನೌಕರರು ಹೋರಾಟ. ಇಲ್ಲಿ ವ್ಯಕ್ತಿ ಪ್ರತಿಷ್ಠೆಗಳ ಮುಖ್ಯ ಅಲ್ಲ, ವೈರಿಧ್ಯಗಳ ಸಂಘಟನೆಗಳಿರ್ತವೆ, ವೈಯಕ್ತಿಕ ಪ್ರತಿಷ್ಠೆಗಳ ಮುಖ್ಯ ಅಲ್ಲ. ನಮ್ಮನ್ನು ನಂಬಿ ತಮ್ಮ ಮಕ್ಕಳ ಮರಿಯನ್ನ ಕಟ್ಕೊಂಡು ದೂರ ದೂರದ ಬೀದರು, ಉತ್ತರ ಕನ್ನಡ, ಕಾರವಾರ, ಗುಲ್ಬರ್ಗ ಜಿಲ್ಲೆಗಳಿಂದ ಸಂಘಟನೆ ಮೇಲೆ ವಿಶ್ವಾಸವಿಟ್ಟು ಬಂದಿರತಕ್ಕಂತ ನೌಕರರ ಬೇಡಿಕೆಯನ್ನು ನಾವು ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಹಾಗಾಗಿ ನನಗೆ ಶಕ್ತಿ ಇಲ್ದಾಗ ನಾನು ಇನ್ನೊಬ್ಬರ ಆಸರೆಯನ್ನ ತಗೋಬೇಕು. ನನಗೆ ಶಕ್ತಿ ಇಲ್ದಾಗ ನಾನು ಇನ್ನೊಬ್ಬರ ಆಸರೆಯನ್ನು ತಗೋಬೇಕು. ನಾನು ಮಾತೃ ಸಂಘಟನೆ ಬೃಹತ್ ಆಗಿರ್ತಕ್ಕಂಥ ಸಂಘಟನೆ ಅಂತ ಹೇಳ್ಬೇಕಾದ್ರೆ ಎನ್ ಪಿ ಎಸ್ ನೌಕರ ಸಂಘಟನೆಯನ್ನ ಒಡೆದು ಆಡ್ತಕ್ಕಂಥ ಉದ್ದೇಶದಿಂದ ಆ ಬೇಡಿಕೆಗೆ ತಾರ್ಕಿಕ ಅಂತ್ಯವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಮಿತಿಯನ್ನು ರಚನೆ ಮಾಡಿಸಿ ಸರ್ಕಾರವನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಕೆಲಸಗಳನ್ನ ಮೊದಲು ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ನಮ್ಮೆಲ್ಲರ ರಾಜ್ಯಾಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಷಡಾಕ್ಷರಿಯವರು ತಕ್ಷಣದಲ್ಲಿ ನಿಲ್ಲಿಸಬೇಕು. ಇವತ್ತು ಕೂಡ ಈ ವೇದಿಕೆಗೆ ತಮ್ಮನ್ನು ಆಹ್ವಾನ ಮಾಡ್ತಾ ಇದ್ದೇವೆ. ಇವತ್ತು ಕೂಡ ಈ ಕ್ಷಣನೂ ಕೂಡ ತಮ್ಮನ್ನ ಇಲ್ಲಿರ್ತಕ್ಕಂಥ ಸಮಸ್ತ ನೌಕರರು ಕೂಡ ನಿಮ್ಮ ರಾಜ್ಯಾಧ್ಯಕ್ಷರು ಅಂತ ಒಪ್ಕೊಂಡಿದ್ದೇವೆ. ನೀವಿಲ್ಲಿರ್ತಕ್ಕಂಥವ್ರ ಸರ್ಕಾರಿ ನೌಕರರು ಅಂತ ಒಪ್ಕೊಂಡ್ರೆ ಈ ವೇದಿಕೆ ನೀವು ಹಂಚ್ಕೋಬೇಕು, ಈ ಹೋರಾಟಕ್ಕೆ ಬೆಂಬಲಿಸ್ಬೇಕು. ಇದು ಸರ್ಕಾರಿ ನೌಕರರ ಬದುಕಿನ ಹೋರಾಟ, ಇದು ಯಾರ್ದೋ ಪ್ರತಿಷ್ಠೆ ಹೋರಾಟ ಅಲ್ಲ. ಇದು ಸರ್ಕಾರಿ ನೌಕರರ, ನಿಗಮ ಮಂಡಳಿ ನೌಕರರ, ಅನುದಾನಿತ ಶಾಲಾ ಕಾಲೇಜು ಪಿಂಚಣಿ ವಂಚಿತ ನೌಕರರ ಬದುಕಿನ ಹೋರಾಟ ಆಗಿದೆ. ಅವರ ಬದುಕಿನ ಜೊತೆ ನೀವು ಚೆಲ್ಲಾಟ ಆಡ್ತಕ್ಕಂಥ ಅವಕಾಶವನ್ನು ತಗೋಬೇಡಿ. ನಿಮ್ಮ ಹೋರಾಟ ಗಟ್ಟಿಯಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಈ ಹೋರಾಟದ ವೇದಿಕೆಯಿಂದ ನಾವು ಸರ್ಕಾರವನ್ನು ಕೂಡ ಆಗ್ರಹ ಪಡಿಸ್ತಾ ಇದ್ದೇವೆ. ಇವತ್ತು ನಾವು ಮಾಡ್ತಾ ಇರ್ತಕ್ಕಂಥ ಹೋರಾಟ, ಹಿಂದೆ ಏನು ಹೋರಾಟ ಮಾಡಿದ್ವಿ, ಆ ಹೋರಾಟ ನಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆ ಆದಂತ ರೀತಿಯಲ್ಲಿ ಐದು ಗ್ಯಾರಂಟಿಗಳ ಮುಗಿದ ಮೇಲೆ ಆರನೇ ಗ್ಯಾರಂಟಿಯಾಗಿ ನಾವು ಎನ್ ಪಿ ಎಸ್ ಅನ್ನ ರದ್ದುಪಡಿಸ್ತೇವೆ, ಒ ಪಿ ಎಸ್ ಅನ್ನ ಸಹಾನುಭೂತಿಯಿಂದ ಜಾರಿಗೊಳಿಸ್ತೇವೆ ಅಂತಕ್ಕಂಥ ನಿಮ್ಮ ಪ್ರಣಾಳಿಕೆ ಬೇಡಿಕೆಯನ್ನ ತಾವು ಈಡೇರಿಸಬೇಕು ಅಂತಕ್ಕಂಥ ನೆನಪನ್ನ ಮಾಡೋಕ್ಕಾಗಿ ಈ ಒಂದು ಒ ಪಿ ಎಸ್ ಹಕ್ಕೊತ್ತಾಯದ ಧರಣಿ ಆಗಿದೆ. ಇವತ್ತು ಸರ್ಕಾರಗಳು ಅರ್ಥ ಮಾಡ್ಕೋಬೇಕು. ಇವತ್ತು ಹೋರಾಟಗಳನ್ನ ಪ್ರಾರಂಭ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಇದೇ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಬೇರೆ ಬೇರೆ ಸಂಘಟನೆ ಪದಾಧಿಕಾರಿಗಳು ಎಲ್ಲರೂ ಪುಂಖಾನುಪುಂಖವಾಗಿ ಹೇಳ್ತಾ ಇದ್ರು, ಏ ಎಲ್ರಿ ಎನ್ ಪಿ ಎಸ್ ರದ್ದಾಗತ್ತೆ, N P S P F R D ಎಲ್ಲಿದೆ, ಎನ್ ಎಸ್ ಡಿ ಎಲ್ ಅಲ್ಲಿದೆ, ಅದು ಹಾಗಿದೆ, ಇದು ಹೀಗಿದೆ, ಇದು ಕೇಂದ್ರ ಮಾದರಿ, ಎನ್ ಪಿ ಎಸ್ ಯಾವುದೇ ಕಾರಣಕ್ಕೂ ಬದಲಾವಣೆ ಆಗಲ್ಲ. ಹಾಗಾದ್ರೆ ಸ್ವಾಮಿ, ಇವತ್ತು ಯು ಪಿ ಎಸ್ ಯಾಕೆ ಮಾಡ್ತಾ ಇದ್ದಾರೆ ಸ್ವಾಮಿ?
ಇವತ್ತು ಯು ಪಿ ಎಸ್ ಯಾಕೆ ಮಾಡ್ತಾ ಇದಾರೆ? ಹಳೆ ಸಾರಾಯಿಯನ್ನ ಹೊಸ ಬಾಟಲಲ್ಲಿ ತಂದು ಎನ್ ಎಂ ಒ ಪಿ ಎಸ್ ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ಮೊದಲಿಗೆ ಹೇಳ್ತಾ ಇದ್ರು ರೀ, ರಾಜಸ್ಥಾನ, ಜಾರ್ಖಂಡ್, ಛತ್ತೀಸ್ಗಢ, ಹಿಮಾಚಲ ಪ್ರದೇಶದಲ್ಲಿ ಎನ್ ಪಿ ಎಸ್ ರದ್ದೇ ಆಗಿಲ್ರಿ, ನಿಮ್ಮ ಅಧ್ಯಕ್ಷರಿಗೆ ಏನು ಗೊತ್ತೇ ಇಲ್ರಿ, ಯಾರಿಗಿರಿ ಪರಿಚಯ ಅವರು, ಅವ್ರು ಯಾರಿಗೆ ಕರೀತಾರೆ? ಎಲ್ಲವೂ ಕೂಡ ಅವಮಾನಗಳನ್ನ ಸಹಿಸ್ಕೊಂಡಿದ್ದೇವೆ. ಕಾರಣ, ನೌಕರರ ಬದುಕಿನ ಹೋರಾಟಕ್ಕೆ ತಾರ್ಕಿಕ ಅಂತ್ಯವನ್ನು ಕೊಡಬೇಕು ಅಂತಕ್ಕಂತ ಏಕೈಕ ಉದ್ದೇಶದಿಂದ ಎಲ್ಲ ಅವಮಾನಗಳನ್ನ ಸಂಘ ಸಹಿಸಿಕೊಂಡು ಇವತ್ತು ಸಂಘಟನೆ ಮುಂದಕ್ಕೆ ಹೋಗ್ತಾ ಇದೆ. ಆತ್ಮೀಯರೇ, ಇವತ್ತು ಎನ್ ಪಿ ಎಸ್ ಅಲ್ಲಿ ಎನ್ ಎಂ ಒ ಪಿ ಎಸ್ ಮತ್ತು ಕರ್ನಾಟಕ ಎನ್ ಪಿ ಎಸ್ ನೌಕರ ಸಂಘ ಮತ್ತು ಈ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಹೋರಾಟಗಳ ಪ್ರತಿಫಲವಾಗಿ ಬದಲಾವಣೆಯೊಂದಿಗೆ ಇವತ್ತು ಯು ಪಿ ಎಸ್ ಅನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಯು ಪಿ ಎಸ್ ಸಿ ಸಂಬಂಧಪಟ್ಟಂಗೆ ಈಗಾಗಲೇ ಕೇಂದ್ರ ಸರ್ಕಾರ ಅನುಮೋದನೆ ಕೊಟ್ಟು ಗೆಜೆಟ್ ಆಗಿದೆ. ನಾವು ಕೇಳ್ತಾ ಇರ್ತಕ್ಕಂಥದ್ದು, ನಮ್ಗೆ ಎನ್ ಪಿ ಎಸ್ ಬೇಕಾ? ನಮಗೆ ಎನ್ ಪಿ ಎಸ್ ಬೇಕಾ? ಯು ಪಿ ಎಸ್ ಬೇಕಾ? ನಮ್ಮ ಕಟ್ಟ ಕಡೆಯ ಬೇಡಿಕೆ, ನಮ್ಮ ಬೇಡಿಕೆ. ಹಾಗಾಗಿ ಇವತ್ತು ಒ ಪಿ ಎಸ್ ಅನ್ನ ಜಾರಿಗೊಳಿಸ್ಬೇಕು. ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ, ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸವನ್ನು ಇಟ್ಟಿದ್ದೀವಿ, ಈ ಸರ್ಕಾರದ ಮೇಲೆ ಭರವಸೆಯನ್ನು ಇಟ್ಟಿದ್ದೇವೆ. ಕಾರಣ ಇಷ್ಟೇ, ಕಳೆದ ಸಂದರ್ಭದಲ್ಲಿ ಇದೇ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನೂರ ಅರವತ್ಮೂರು ಪ್ರಣಾಳಿಕೆ ಬೇಡಿಕೆಯಲ್ಲಿ ನೂರ ಐವತ್ತಾರು ಬೇಡಿಕೆಗಳನ್ನ ಈ ಸರ್ಕಾರ ಈಡೇರಿಸಿತ್ತು. ಈ ಸರಿ ಪ್ರಣಾಳಿಕೆಯಲ್ಲಿ ನಮ್ದು ಆರನೇ ಬೇಡಿಕೆ ಆಗಿರೋದ್ರಿಂದ ಅದು ಬಹುಬೇಗ ಈಡೇರಿಸುತ್ತೆ ಅಂತಕ್ಕಂತ ಅಚಲವಾದ ನಂಬಿಕೆ ನಮಗಿದೆ. ದಯಮಾಡಿ ಮಾಧ್ಯಮ ಮಿತ್ರರ ಮೂಲಕ, ಈ ವೇದಿಕೆ ಮೂಲಕ ರಾಜ್ಯದ ಈ ರಾಜ್ಯ ಕಂಡಿರ್ತಕ್ಕಂಥ ಅತ್ಯಂತ ಕ್ರಿಯಾಶೀಲ, ಅತ್ಯಂತ ದಲಿತರ ಪರ, ಹಿಂದುಳಿದವರ ಪರ ಧ್ವನಿಯಾಗಿರ್ತಕ್ಕಂಥ, ಈ ನೌಕರ ಪರ ಧ್ವನಿಯಾಗಿ ಮಾರ್ಪಟ್ಟಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈ ವೇದಿಕೆ ಮೂಲಕ ತಮ್ಮ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಈ ವೇದಿಕೆಗೆ ತಾವು ಬರಬೇಕು. ನಮ್ಮ ನೌಕರರು ಬೇಡಿಕೆಗೆ ತಾವು ಏನು ಭರವಸೆ ಕೊಟ್ಟಂತೆ ನಡಿಬೇಕು, ಕೊಟ್ಟ ಮಾತನ್ನ ಉಳಿಸ್ಬೇಕು. ಎನ್ ಪಿ ಎಸ್ ನೌಕರರ ನಿವೃತ್ತಿ ಬದುಕಿಗೆ ಆಸರೆ ಆಗ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕೆಲವೊಂದು ಸಂಘಟನೆಗಳಲ್ಲಿ, ನಮ್ಮ ಸಂಘಟನೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘದ ಪದಾಧಿಕಾರಿಗಳಾಗಿ ಸರ್ಕಾರಿ ನೌಕರ ಸಂಘ, ಇನ್ನೊಂದು ಸಂಘ, ಆ ಸಂಘ, ಈ ಸಂಘ ಅಂತಕ್ಕಂಥ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ಸಂಘಟನೆಯಲ್ಲಿದ್ದಾಗಲೂ ಕೂಡ ಈ ಬೇಡಿಕೆ ಹೋರಾಟಕ್ಕೆ ತಾವೆಲ್ಲರೂ ಕೂಡ ವೇದಿಕೆಯಲ್ಲಿ ಇದ್ದೀರಿ. ಸರ್ಕಾರಿ ನೌಕರ ಸಂಘದ ಪದಾಧಿಕಾರಿಗಳಾಗಿ, ಶಿಕ್ಷಕರ ಸಂಘದ ಪದಾಧಿಕಾರಿಗಳಾಗಿ, ನಿಮ್ಮ ಕೇಡರ್ ಅಸೋಸಿಯೇಷನ್ ಸಂಘದ ಪದಾಧಿಕಾರಿಗಳಾಗಿದ್ರು ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘದ ಈ ಹೋರಾಟಕ್ಕೆ ಬೆಂಬಲಿಸಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ಈ ಒಂದು ಹೋರಾಟದ ವೇದಿಕೆ ಪರವಾಗಿ, ನಮ್ಮ ರಾಜ್ಯ ಸಂಘದ ಪರವಾಗಿ ವೇದಿಕೆ ಮೇಲೆ ಇರ್ತ ಆಸೀನರಾಗಿರ್ತಕ್ಕಂಥ ಎಲ್ಲ ಸಂಘಟನೆಯ ಹಿರಿಯರಿಗೂ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನೌಕರ ಬಾಂಧವರಿಗೂ ವಂದಿಸ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಕರ್ನಾಟಕ ರಾಜ್ಯ ಸರ್ಕಾರಿ ಎನ್ ಪಿ ಎಸ್ ನೌಕರ ಸಂಘಕ್ಕೆ ಇಂಕಿಲಾಬ್, ಇಂಕಿಲಾಬ್! ನಿಶ್ಚಿತ ಪಿಂಚಣಿ, ನಿಶ್ಚಿತ ಪಿಂಚಣಿ! ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ! Thank you.
ನಾವು ಕಟ್ಟುತ್ತೇವ, ನಾವು ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಏ! ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಏ! ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ. ಹೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟುತ್ತೇವ. ಗುಂಡಿಲ್ಲದ ನಾಡ ಕಟ್ಟುತ್ತೇವ. ನೂರು ಮನಸ್ಸಿನ ಕೋಟಿ ಕನಸಿನ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಬರೆಯುತ್ತೇವ. ನೆಲದ ಹಾಡ ಬರೆಯುತ್ತೇವ, ಹಾಡ ಬರೆಯುತ್ತೇವ, ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಜಾತಿ ಇಲ್ಲದ ಪ್ರೀತಿ ಇಲ್ಲದ ಹಾಡ ಕಟ್ಟುತ್ತೇವ. ಜಾತಿ ಇಲ್ಲದ ಪ್ರೀತಿ ಇಲ್ಲದ ನಾಡ ಕಟ್ಟುತ್ತೇವ. ಜಾತಿ ಇಲ್ಲದ, ನೀತಿ ಇಲ್ಲದ ನಾಡ ಕಟ್ಟುತ್ತೇವ. ಜಾತಿ ಇಲ್ಲದ, ಭೀತಿ ಇಲ್ಲದ ನಾಡ ಕಟ್ಟುತ್ತೇವ. ಕುಲವೆನ್ನದ ಮನುಷ್ಯ ಕುಲದ, ಕುಲ ಎನ್ನದ ಮನುಷ್ಯ ಕುಲದ ನಾಡ ಕಟ್ಟುತ್ತೇವ. ಈ ನೆಲದ ನಾಡ ಕಟ್ಟುತ್ತೇವ, ನಾಡ ಕಟ್ಟುತ್ತೇವ, ಈ ನೆಲದ ನಾಡ ಕಟ್ಟುತ್ತೇವ. ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ, ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ. ಕ್ರಾಂತಿ ಕಂಡದ ಕುಂಡವನ್ನು ನಾವು ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕಂಡ.